ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
ನೂರ ನೂರ
ಇಬ್ರು ಮೇಕಪ್ ಆರ್ಟಿಸ್ಟ್ ಕೂತ್ಕೊಂಡಿದ್ದಾರೆ. ಫ್ರೆಂಡ್ಸ್, ಕೋಟೆಯಲ್ಲಿರುವಂತಹ ದೊಡ್ಡಮ್ಮನ ಮನೆಯಿಂದ ಅಲ್ಲೇ ಹತ್ರ ಇರುವಂತಹ ಕಾರಂತರ ಭವನಕ್ಕೆ ಹೋಗ್ತಾ ಇದ್ದೀವಿ. ಸ್ನಾನ ಮಾಡಿ ನೈಟ್ ಡ್ರೆಸ್ ಎಲ್ಲ ಹೋದೆ ನಾನು ಅಲ್ಲಿಗೆ, ಹತ್ರ ಅಲ್ವಾ. ಆಮೇಲೆ ಹೇಗೂ ಡ್ರೆಸ್ ಚೇಂಜ್ ಮಾಡಬೇಕು, ಅದಕ್ಕೋಸ್ಕರ ವಾಪಸ್ ಯಾರು ಮತ್ತೆ ರೆಡಿ ಆಗ್ತಾರೆ ಅಂತ. ಯಾರು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್ ಎಲ್ಲ ಮಾಡೆಲ್ಸ್ ಎಲ್ಲ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತು ಮೇಕಪ್ ಆರ್ಟಿಸ್ಟ್ ಸಿಂಚನ ಅಂತ. ನಾನು ಲಾಸ್ಟ್ ಟೈಮೆಲ್ಲ ವ್ಲಾಗ್ ಎಲ್ಲ ಹಾಕಿದ್ದೀನಿ ನನಗೆ ಮೇಕಪ್ ಮಾಡಿದ್ದು. ಸೊ ಅವ್ರ ಸ್ಟೂಡೆಂಟ್ಸ್ ಇವರೆಲ್ಲ, ಅವ್ರದ್ದು ಇವತ್ತು ಪೋರ್ಟ್ಫೋಲಿಯೋ ಶೂಟು, ಅವ್ರದ್ದೆಲ್ಲ ಕಲ್ತಾಯಿತು. ಈಗ ನಮ್ಮ ಮೇಲೆ ಅವ್ರು ಪ್ರಯೋಗ ಮಾಡ್ತಿದ್ದಾರೆ. ಬನ್ನಿ ಅವರೆಲ್ಲ ಹೇಗೆ ಮಾಡ್ತಾರೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ, ಹೇಗೆ ಮೇಕಪ್ ಮಾಡ್ತಾರೆ ಅಂತ. ಫ್ರೆಂಡ್ಸ್, ನೀವು ನೋಡ್ಬೋದು ನನ್ನ ಕಸಿನ್ ಕೂಡ ಮೇಕಪ್ ಕೋರ್ಸ್ ಮಾಡಿದಾಳೆ. ಅವಳು ಕೂಡ ಇವಾಗ ಮಾಡೆಲ್ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾಳೆ. ನಾನಿವಾಗ ವಿದೌಟ್ ಮೇಕಪ್ ಫೇಸ್ ವಾಶ್ ಮಾಡಿ ಬಂದು ಕೂತ್ಕೊಂಡಿದ್ದೀನಿ ಅಷ್ಟೇ. ಎಸ್ ಫ್ರೆಂಡ್ಸ್, ನಂದು ಅರ್ಧ ಹೇರ್ ಸ್ಟೈಲ್ ಆಗಿದೆ. ನನಗೆ ಮೇಕಪ್ ಮಾಡ್ತಾ ಇರೋದು ಭವ್ಯ ಅಂತ, ಸಿಂಚನ ಅವರ ಸ್ಟೂಡೆಂಟು. ಬನ್ನಿ, ಆ ಭವ್ಯ ಅಕ್ಕ ಅವರು ನನ್ನ ಹೇಗೆ ರೆಡಿ ಮಾಡ್ತಾರೆ ನೋಡೋಣ. ಬಿಫೋರ್ ನೋಡಿ, ಬಿಫೋರ್ ಆಫ್ಟರ್ ನೋಡಿ ಹೇಗೆ ಕಾಣ್ತೀನಿ ಅಂತ. ಆಮೇಲೆ ನೋಡಿ, ಇವರೇ Sinchana Jogi ಅಂತ, ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟು. ಉಡುಪಿ ಮತ್ತು ಸಾಗರದಲ್ಲಂತೂ ತುಂಬಾ ಫೇಮಸ್ ಇವರು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಶ್ರುತಿದು ಮಕ್ಕಳೆಲ್ಲ ಇದ್ದಾರೆ. ಶ್ರುತಿ ಅತ್ತಿಗೆಯ ಮಗುನ ಹಿಡ್ಕೊಂಡಿದ್ದಾರೆ, ಹಾಗೆ ರಕ್ಷಿತ್ ಇದ್ದಾನೆ. ಸೊ ಆಮೇಲೆ ಇಲ್ಲಿ ಶ್ರುತಿ ದೊಡ್ಡ ಮಗ ದಿಯಾನ್ ಇದ್ದಾನೆ, ಎಲ್ಲರೂ ಇದ್ದಾರೆ. ನನ್ನ ಮಗನೂ ಇದ್ದಾನೆ, ನೀವು ನೋಡಿರ್ತೀರ ಆವಾಗ. ನೋಡಿ ಇಲ್ಲಿ ಬಂದ. ಎಸ್ ಫ್ರೆಂಡ್ಸ್, ಹೇರ್ ಕಟ್ಟಿ ಆಯಿತು. ನೀವು ನೋಡ್ಬೋದು ಜಡೆ ಹಾಕಿ ಆಯಿತು. ತುಂಬ ಚೆನ್ನಾಗಿ ಮಾಡಿದರು. ಬ್ಯಾಕ್ ಸೈಡಿಂದ ನೀವು ನೋಡ್ಬೋದು, ತುಂಬ ಚೆನ್ನಾಗಾಯಿತು. ನಂಗೆ ಇಷ್ಟ ಆಯಿತು ಹೇರ್ ಸ್ಟೈಲ್ ಮಾತ್ರ. ಎಸ್ ಫ್ರೆಂಡ್ಸ್, ನನ್ನ ಮಗ ನೋಡಿ ಮೊಬೈಲಲ್ಲಿ ಬಿದ್ದಿದ್ದಾನೆ ಹಿಂದ್ಗಡೆ. ನೋಡಿದಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೇರ್ ಸ್ಟೈಲ್ ಮಾತ್ರ. ಹೇರ್ ಸ್ಟೈಲ್ ಸರಿಯಾದರೆ ಇಡೀ ದಿನ ನಮ್ಮ ಮೂಡ್ ಸರಿಯಾಗಿರುತ್ತೆ. ಯಾಕಂದರೆ ಹೇರ್ ಸ್ಟೈಲ್ ಮೈನ್. ಯಾಕಂದರೆ ಮೇಕಪ್ಪಲ್ಲಿ ಹೇರ್ ಅಂತೂ ನೀಟಾಗಿದ್ರೆ ಮೇಕಪ್ಪು ನೀಟಾಗುತ್ತೆ, ಎಲ್ಲವೂ ನೀಟಾಗುತ್ತೆ. ಸೊ ಎಷ್ಟು ಚೆನ್ನಾಗಾಯಿತು. ಇಷ್ಟೇ ಹೇರ್ ಉದ್ದ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ. ತುಂಬಾ ನೀಟಾಗಿ ಮಾಡಿದರು ಭವ್ಯಕ್ಕ ಮಾತ್ರ. ಎಸ್, ಕಾರಂತರ ಭವನ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆ ಅವರ ಸ್ಟ್ಯಾಚು ಎಲ್ಲ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಕ್ಯಾಮರಾ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಕಾರಂತರ ಸ್ಟ್ಯಾಚು ಅಲ್ಲಿ.
ಒಳ್ಳೆ ಥೀಮ್ ಉಂಟು ನೋಡಿ ಫೋಟೋ ಶೂಟಿಗೆ. ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಕುತ್ಕೊಂಡಿದ್ದಾರೆ.
ಇಲ್ಲಿ ನೀವು ನೋಡ್ಬೋದು ಅಜ್ಜಿ ಸ್ಟೋರಿ ಹೇಳ್ತಾ ಇರೋದು ಮಕ್ಕಳಿಗೆ.
ಇಲ್ಲಿ ಸ್ಟೋರಿ ಬರುದಿಲ್ವಾ?
ಎಸ್, ಭವ್ಯಕ್ಕ ಸಾರಿ ಉಡಿಸ್ತಾ ಇದ್ದಾರೆ. ಆಯ್ತು, ಉಡಿಸಿ ಅಲ್ಲ, ಇನ್ನು ಮೇಕಪ್ ಏನು ಸ್ಟಾರ್ಟ್ ಮಾಡಬೇಕು.
ಇಲ್ಲಿ ನೋಡಿ, ಇಲ್ಲಿ ಈಗ ತಗೊಳ್ತಾ ಈಗೆಲ್ಲ ಮುಟ್ಟಿ ಏನಾಗುದಿಲ್ಲ.
ಎಸ್, ಎಲ್ಲ ಸ್ಟೂಡೆಂಟ್ಸು ಲೆನ್ಸ್ ಹಾಕ್ತಾ ಇದ್ದಾರೆ. ಸಿಂಚನ ಇಲ್ಲಿ ಹೇಳ್ತಾ ಇದ್ದಾಳೆ ಹೆಂಗೆ ಹಾಕೋದು ಅಂತ. ಎಸ್, ನೀವು ಇಲ್ಲಿ ನೋಡ್ಬೋದು ಗೌತಮಿ ಅನುಶ್ರೀಗೆ ಲೆನ್ಸ್ ಹಾಕ್ತಾ ಇದ್ದಾಳೆ. ಎಸ್, ನನಗೆ ಇಲ್ಲಿ ಭವ್ಯಕ್ಕ ಲೆನ್ಸನ್ನು ಹಾಕ್ತಾ ಇದ್ದಾರೆ. ಫಸ್ಟ್ ಟೈಮ್ ನೀವು ನೋಡೋರಿಗೆ ಏನೋ ಒಂಥರ ಭಯ ಆಗುತ್ತಲ್ಲ, ಏನೋ ಕಣ್ಣನ್ನು ಏನೋ ಮಾಡ್ತೀರಂತ. ಏನೂ ನೋವಾಗಲ್ಲ, ಏನೂ ಹರ್ಟ್ ಆಗೋದಿಲ್ಲ, ಏನೂ ಆಗಲ್ಲ, ಹಾಕಿದಂತನೂ ಗೊತ್ತಾಗಲ್ಲ.
ಈಗ ಮೇಕಪ್ ಆರ್ಟಿಸ್ಟ್ ಅವರೆಲ್ಲ ತಗೊಂಡು ಬಂದ್ಕೊಳ್ಳಿ, ಸೀರೆ ಉಟ್ಟವ್ರು ಇಲ್ಲಿ ಬನ್ನಿ ಕೂತ್ಕೊಳ್ಳಿ. ಹೌದು, ನೀವು ಕೂತ್ಕೊಳ್ಳಿ, ನಾವು ತಂದ್ಕೊಡ್ತೀವಿ.
ಒಂದ್ ಕಡೆ ಕುತ್ಕೊಳ್ಳಿ.
ನಾವು ಕೂತಲ್ಲಿಲ್ಲ, ಬನ್ನಿ ನೀವು ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ಎಸ್ ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಸ್ಟೂಡೆಂಟ್ಸ್ ಅವರೆಲ್ಲ ಊಟದ ವ್ಯವಸ್ಥೆ ಮಾಡಿದರು. ಕೋಳಿ ಸಾರು, ಕೋಳಿ ಸುಕ್ಕ ಎಲ್ಲ ಇತ್ತು. ಅತ್ತಿಗೆ ಮಾಡಿದ್ರು ಕೋಳಿ ಸಾರು, ತುಂಬಾ ಚೆನ್ನಾಗಾಗಿತ್ತು.
ಹಾ, ಮೀನ್ ಸಿಕ್ಕದೆ.
ಗೋವಾದಲ್ಲಿ ಮೀನೆಲ್ಲ ಒಳ್ಳೆ ಕಮ್ಮಿ ಸಿಕ್ಕ ಅಂತ ಹೇಳ್ತಾ ಇದ್ದೆ ರಕ್ಷಿತ್.
ಕರೆಕ್ಟ್ ಆಗಿ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ನಮ್ಮ ಜೊತೆ ಖುಷಿನೇ ಇದ್ಲು, ಹಾಗೆ ಫೋಟೋಗ್ರಾಫರ್ ರಾಘು ಕೂಡ ಇದ್ದ. ಲಾಸ್ಟ್ ಟೈಮೆಲ್ಲ ನೀವು ನೋಡಿರ್ತೀರ ನನ್ನ ವ್ಲಾಗಲ್ಲಿ, ಅವರು ಫೇಮಸ್ ಫೋಟೋಗ್ರಾಫರ್. ನನ್ನ ಮದುವೆಗೂ ಅವರೇ ಮಾಡಿದ್ರು ಅಂತ ಲಾಸ್ಟ್ ಟೈಮ್ಸ್ ಕೂಡ ಹೇಳಿದ್ದೆ. ಎಸ್ ಫ್ರೆಂಡ್ಸ್, ಎಲ್ಲ ಮೇಕಪ್ ಆರ್ಟಿಸ್ಟ್ ರೆಡಿ ಆಗಿದ್ದಾರೆ, ಹಾಗೆ ಮಾಡೆಲ್ಸ್ ಎಲ್ಲ ಕುತ್ಕೊಂಡಿದ್ದಾರೆ.
ಏನಿದ್ರು ಅವ್ರಿಗೆ ಡೈರೆಕ್ಟ್ ಆಗಿ ನೀವು ಹೇಳ್ಬೇಕು. ಅವರು ಬ್ಲೆಂಡಿಂಗ್ ಮಾಡ್ತಾ ನೋವು ಮಾಡಿದ್ರು, ಇರಿಟೇಟ್ ಮಾಡಿದ್ರು, ನಿಮಗೆ ನೆಕ್ ಪೇನ್ ಆದ್ರೂ ಏನಿದ್ರು ಡೈರೆಕ್ಟ್ ಆಗಿ ಹೇಳ್ಬೇಕು. ಯಾರು ಸ್ಯಾಕ್ರಿಫೈಸ್ ಮಾಡ್ತಾರೆ.
ಎಸ್ ಫ್ರೆಂಡ್ಸ್, ನಂದು I makeup ಆಗಿದೆ. ಎಲ್ಲ ಸ್ಟೂಡೆಂಟ್ಸ್ ಅವರೆಲ್ಲ ನೋಡಿ ಮೇಕಪ್ಪಲ್ಲಿ ಮುಳುಗಿದ್ದಾರೆ, ಅವರವರ ಮಾಡೆಲ್ಸ್ ಮೇಲೆ ಮೇಕಪ್ ಮಾಡ್ತಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಅವರು ಫುಲ್ ಕಾನ್ಫಿಡೆನ್ಸಿಂದ ಮೇಕಪ್ ಮಾಡ್ತಿದ್ದಾರೆ. ಅಷ್ಟು ಚೆನ್ನಾಗಿ ಸಿಂಚನ ಹೇಳ್ಕೊಟ್ಟಿದ್ದಾಳೆ. ಇಲ್ಲಿ ನೋಡ್ಬೋದು ನನ್ನ ಕಸಿನ್ ಶ್ರುತಿ ಮೇಕಪ್ ಮಾಡ್ತಿದ್ದಾಳೆ, I makeup ಮಾಡ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಬ್ಲೆಂಡಿಂಗ್ ಎಲ್ಲ. ಭವ್ಯಕನೂ ಅಷ್ಟೇ ನನಗೆ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಿದ್ದಾರೆ. ಅವರು ಅಷ್ಟೇ ಫುಲ್ ಕಾನ್ಫಿಡೆನ್ಸಿಂದ ಮಾಡ್ತಿದ್ದಾರೆ. ಯಾರು ಫಸ್ಟ್ ಟೈಮ್ ಮೇಕಪ್ ಮಾಡ್ತಿದ್ದಾರೆ ಅಂತ ಅನಿಸ್ತಾನೆ ಇಲ್ಲ. ಸಿಂಚನ ಅಂತೂ ಎಲ್ಲರನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾಯಿದ್ಲು, ಹೇಗೆ ಮಾಡಿದ್ದಾರೆ ಅಂತ, ಏನಾದ್ರು ಮಿಸ್ಟೇಕ್ ಮಾಡ್ತಿದ್ದಾರಾ ಅಂತ. ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ರು. ಇವಳು ಸ್ಟೂಡೆಂಟು, ಫೈನಲ್ ಇಯರ್ ಡಿಗ್ರಿನ ಸೆಕೆಂಡ್ ಇಯರ್ ಡಿಗ್ರಿನ ಗೊತ್ತಿಲ್ಲ, ತುಂಬ ಕ್ಯೂಟ್ ಇದ್ಲು. ಆಮೇಲೆ ಇವರು ಅನುಶ್ರೀ ಅಂತ, ಮದುವೆ ಆಗಿದೆ. ತುಂಬ ಟ್ರೆಡಿಷ್ನಲ್ ಲುಕ್ಕು, ತುಂಬ ಕ್ಯೂಟ್ ಅಂತ ಹೇಳ್ಬೋದು. ಸಾರಿಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಶ್ರುತಿ ಮೇಕಪ್ ಮಾಡ್ತಿರುವಂತಹ ಮಾಡೆಲ್ ಬಂದು ಪದ್ಮಜ ಅಂತ. ಅವಳು ನನ್ನ ಹಸ್ಬೆಂಡ್ ಕಸಿನು. ಅವಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಶ್ರುತಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ಲು ಮೇಕಪ್ ಮಾತ್ರ. ಅವಳಿಗೂ ಕೂಡ ಮ್ಯಾರೇಜ್ ಆಗಿದೆ. ಸೊ ಎಲ್ಲರೂ ಮ್ಯಾರೇಜ್ ಆಗಿದೆ, ಒಬ್ಬರು ಮಾತ್ರ ಸ್ಟೂಡೆಂಟ್ ಇಲ್ಲಿ. ನಮ್ಮ ಫೋಟೋಗ್ರಾಫರ್ ರಾಘು ಮಾತ್ರ ಬೇಗ ಬಂದು ಕುತ್ಕೊಂಡಿದ್ದಾನೆ. ಅವನಿಗೆ ಟೈಮ್ ಪಾಸ್ ಆಗ್ತಿರ್ಲಿಲ್ಲ, ನಮ್ಮದು ಮೇಕಪ್ ಆಗಬೇಕಲ್ಲ. ಸೊ ಖುಷಿ ಮತ್ತು ಮಕ್ಕಳು ಎಲ್ಲ ಅಲ್ಲಿದ್ದರು.
ಇವರೇ ಫೋಟೋಗ್ರಾಫರ್.
ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಲೊಕೇಶನ್ ಅಂತ, ಎಷ್ಟು ಚೆನ್ನಾಗಿದೆ ಅಲ್ವಾ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಮಲ್ಲಿಗೆನ ಸುತ್ತಾ ಇದ್ದಾರೆ ಜಡೆಗೆ. ಆ ಟೈಮಲ್ಲಿ ಮಲ್ಲಿಗೆಗಂತೂ ತುಂಬಾ ರೇಟ್ ಇತ್ತು, ತುಂಬ ಕಾಸ್ಟ್ಲಿ ಇತ್ತು. ಸೊ ಹಾಗೆ ಎಷ್ಟಂತ ನೆನಪಿಲ್ಲ ಇವಾಗ ಎಷ್ಟಿತ್ತು ರೇಟು ಅಂತ. ನಾನು ಈ ವಿಡಿಯೋ ತುಂಬ ಲೇಟಾಗಿ ಹಾಕ್ತಿದ್ದೀನಲ್ವ, ಲಾಸ್ಟ್ ಟೈಮು ಹೇಳಿದ್ದೆ ಮೇಕಪ್ ವ್ಲಾಗನ್ನು ಡಿಸ್ಕ್ಲೋಸ್ ಮಾಡಲಿಕ್ಕಿಲ್ಲ ಅಂತ. ಸೊ ಹಾಗೆ ಫ್ರೆಂಡ್ಸ್, ನಾನು ಹಾಕೊಂಡಿರೋ ಸ್ಯಾರಿ ಬಂದು ಇದು ನನ್ನ ಮದುವೆಯ ಧಾರೆ ಸೀರೆ. ಎಸ್, ಈ ಸೀರೆಯಲ್ಲಿ ನಾನು ಮದುವೆ ದಿನ ನಾನೇ ಸೆಲ್ಫ್ ಮೇಕಪ್ ಮಾಡಿದ್ದೆ. ಸೊ ನನಗೆ ಇದರಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗಬೇಕಿತ್ತು. ಸೊ ಮತ್ತೆ ರೀಕ್ರಿಯೇಟ್ ಮಾಡೋಣ ಅಂತ ಬ್ರೈಡಲ್ ಲುಕ್ಕಿಗೆ ಈ ಸೀರೆನ ಸೆಲೆಕ್ಟ್ ಮಾಡಿಕೊಂಡೆ. ಎಸ್, ಮೇಕಪ್ ಎಲ್ಲ ಆಯಿತು, ಹೂವೆಲ್ಲ ಹಾಕಿ ಆಯಿತು, ನೀವು ನೋಡ್ಬೋದು. ಇವಾಗ ಇನ್ನು ಜ್ಯುವೆಲರೀಸ್ ಒಂದು ಹಾಕಬೇಕು. ನಾನು ಹಾಕೊಂಡ ಜ್ಯುವೆಲರೀಸ್ ಎಲ್ಲ ಕುಂದಾಪುರದ ಹತ್ರ ಇರುವಂತಹ ಕೋಟೇಶ್ವರದಲ್ಲಿರುವ ಶ್ರೀ ದೇವಿ ಕಂಗನ್ ಸ್ಟೋರ್ ಅವರು ಕೊಲಾಬರೇಟ್ ಮಾಡಿದರು. ಫ್ರೆಂಡ್ಸ್, ನಾನು ಬ್ಲೌಸ್ನ ನಾನು ಮೀಶೋಲಿ ಆರ್ಡ್ರ್ ಮಾಡಿದ್ದು. ಇದಕ್ಕೆ ಕಾಸ್ಟ್ ಬಂದು ಫೋರ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ಒಳಗಡೆ, ಸರಿಯಾಗಿ ನೆನಪಿಲ್ಲ. ಎಸ್ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು, ಟಚಪ್ ಎಲ್ಲ ಆಯಿತು, ಫೈನಲ್ ಲುಕ್ ರೆಡಿ. ಎಸ್, ನನಗೆ ಮಾಡ್ತಾ ಇರೋದು ಯಾವ ಲುಕ್ ಅಂತ ನಿಮಗೆ ಹೇಳಲೇ ಇಲ್ಲ. ಎಸ್, ನನಗೆ ಅವ್ರು ಮಾಡ್ತಾ ಇರೋದು bridal look. ಎಸ್, ನಾನು ಬ್ರೈಡಲ್ ಥರ ಕಾಣಿಸ್ತಾ ಇದ್ದೀನಾ ಫ್ರೆಂಡ್ಸ್? ಎಸ್, ಬೆಳಗ್ಗೆಯಿಂದ ಜೋರು ಮಳೆ ಇತ್ತು. ಸದ್ಯ ನಮಗೆ ಮೇಕಪ್ ಎಲ್ಲ ಆದಮೇಲೆ ಫೋಟೋಶೂಟ್ ಟೈಮಲ್ಲಿ ಸ್ವಲ್ಪ ಮಳೆ ನಿಂತಿತ್ತು. ಒಳ್ಳೇದಾಯಿತು ಫೋಟೋ ತೆಗಿಲಿಕ್ಕೆ.
ಅನಕ್ಕ ಸ್ಮೈಲ್, ಪದ್ದಕ್ಕ ಸ್ಮೈಲ್.
ಎಸ್, ಎಲ್ಲ ಮಾಡೆಲ್ಸ್ ಕೂಡ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಕಾಣಿಸ್ತಾ ಇದ್ರು. ಎಲ್ಲರದ್ದು ಫೋಟೋಶೂಟ್ ಆಗ್ತಾ ಇದೆ. ನನ್ನ ಮದುವೆ ಟೈಮಲ್ಲಿ ಮೇಕಪ್ ಆರ್ಟಿಸ್ಟ್ ಅಂತ ಆ ಥರ ಅಷ್ಟೊಂದು ಕ್ರೇಜ್ ಎಲ್ಲ ಇರಲಿಲ್ಲ, ಮಾಡಿಸ್ಕೊಳ್ತಾ ಇದ್ರು ಎಲ್ಲರೂ. ಆದರೆ ನನಗೆ ನಂಬಿಕೆ ಇರಲಿಲ್ಲ, ಇನ್ನು ದೆವ್ವ ಥರ ಮೇಕಪ್ ಮಾಡ್ತಾರ ಅಂತ ಹೆದರ್ಕೊಂಡು ನಾನೇ ಮಾಡ್ಕೊಂಡಿದ್ದೆ. ನಂಗೆ ಆವಾಗೆಲ್ಲ ಮೇಕಪ್ ಎಲ್ಲ ಅಷ್ಟೊಂದು ಇಷ್ಟ ಇರಲಿಲ್ಲ. ಇವಾಗ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಮಾಡ್ತಾರೆ ಮೇಕಪ್ ಅಂತ. ಎಸ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದಾರಲ್ಲ. ಇಲ್ಲಿ ಅನುಶ್ರೀದು ಫೋಟೋಶೂಟ್ ಆಗ್ತಿದೆ ನೋಡಿ. ಅವಳಂತೂ ಟ್ರೆಡಿಷ್ನಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಎಲಿಗೆಂಟಾಗಿ ಕಾಣಿಸ್ತಾ ಇದ್ಲು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಕಮೆಂಟ್ ಮಾಡಿ ತಿಳಿಸಿ ಯಾರ್ದು ಲುಕ್ ತುಂಬಾ ಚೆನ್ನಾಗಾಯಿತು ಅಂತ.
ಸಾನಿಕ ನೋಡಿ,
ಶ್ರುತಿದು ಮಾಡೆಲ್.
ನಿಮ್ಮಿಬ್ರು ಹೈಟ್ ಕರೆಕ್ಟ್.
ನನ್ನ ಮೇಕಪ್ ಆರ್ಟಿಸ್ಟ್ ಭವ್ಯಕನ್ ಜೊತೆ. ಆ ಟೈಮಲ್ಲಿ ಈವ್ನಿಂಗ್ ಆಗಿದ್ರಿಂದ ಎಲ್ಲರೂ ಕಾರಂತರ ಭವನಕ್ಕೆ ವಿಸಿಟ್ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ಸಂಗೀತ ಕ್ಲಾಸ್ ಎಲ್ಲ ನಡೀತಾ ಇತ್ತು.
ಫೋಟೋಸ್ ಎಲ್ಲ ಸಿಕ್ಕಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹಾಗೆ ಶಾರ್ಟ್ಸಲ್ಲೆಲ್ಲ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಅಲ್ಲಿ ತನಕ ಕಾಯ್ತಾ ಇರಿ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.